ಅಧ್ಯಕ್ಷರೇ ಇದು ನಾವು ಹಗುರವಾಗಿ ತಿಳ್ಕೊಬೇಕು ನಿಮಗೆ ನಿಜವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಇದನ್ನು ಎಸ್ ಐ ಟಿ ಕಡೆ ಆಗೋದಿಲ್ಲ ನೀವು ಕ್ಲೀನ್ ಚೀಟ್ ಕೊಟ್ಟಿರಿ ಈಗ ಆಯ್ತು ನಿಮ್ಮ ಉಪಮುಖ್ಯಮಂತ್ರಿ ಹೇಳ್ತಾರೆ ಅನ್ನೋ ಈಗ ಅಧಿಕಾರಿಗಳ ಮ್ಯಾಗೆ ಹಾಕಿಬಿಡು ಓ ಪಾಪ ಅಧಿಕಾರಿಗಳು ಔಟ್ ಅಡ್ಡ್ಯಾಡಿ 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 ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಒಂದು ಮೂರು ನಾಲ್ಕು ವರ್ಷ ನಾವೆರ ಎಲ್ಲಿ ಮುಂದೆ ಎರಡ್ನೇ ವರ್ಷ ನಾನು ಪಾರಿ ಇರ್ತೀವಿ ಮತ್ತೊಂದು ಹಗರಣಾಗಿರ್ತೈತಿ ಮತ್ತು ತೀವ್ರ ಖಂಡನೆ ಜೈಲು ಬರೋ ಹೋಗಿ ಪೊಲೀಸ್ ಸ್ಟೇಷನ್ದಾಗ ಕುಂಡ್ರದು ಪಿ ಎಸ್ ಐಗಳು ಏನಪ್ಪ ಟೀ ಕಾಫಿ ಸರ್ ಏನು ತರಿಸ್ರಿ ಟೀ ಇಲ್ಲ ಕಾಯ್ ಬೇಕು ನನಗೆ ಕಾಫಿ ಬೇಕು ಏನು ಆ ತಿಂಡಿ ತಿಂದಲ್ಲಪ್ಪ ಇಡ್ಲಿ ತರ್ಸು ಟು ಅಪ್ಪ ಪಿ ಎಸ್ ಐ ಸಕ್ಕ ಆಯ್ತು ಸರ್ ಆಯಿತು ತಿಲ್ಲಿ ಕಡಿಗೆ ಅವ್ರು ರಿಲೀವ್ ಮಾಡಿ ಅಂತಾರೆ ಹೇಳ್ಬೇಕಲ್ಲ ಎದ್ದು ಹೊಂಟ್ಬಿಟ್ರೇ ನಂದು ಇಸ್ಟೇಟ್ ಕೆಲಸ ಇದೆ ನಂದು ಏನೋ ನಿಗಮದ ಕೆಲಸ ಇದೆ ಹೋಗ್ಬಿಡು ಅವತ್ತ ಸರ್ ಕಲ್ಲು ಇನ್ಮೆಸ್ಪಟ್ಟರೆ ಇಲ್ಲಪ್ಪ ಏನೋ ರಿಲೀಸ್ ಮಾಡಲ್ಲ ಸರ್ ಏಯ್ ಹೋಗ್ ಹೋಗಿ ನಡ್ಕರ್ತಾರೆ ಸರ್ ಮುಗೀತು ಟಿ ವಿಯೋರು ಒಂದೆಟ್ಟು ಟಿ ಅವ್ರು ಇದ್ದೇ ಇರ್ತಾರ ಭಾರಿ ಹೋರಾಟ ಗಡಗಡೆಗಡ ನಡಗಿದ ಸರ್ಕಾರ ಏನು ಗಡಗಾರಲ್ಲ ಪಾಡು ಪಾಡೋರು ಇಲ್ಲ ಏನೂ ಇಲ್ಲ ಬಂದರು ಬಂದು ಫೋನ್ ಮಾಡ್ತಾರೆ ಸರ್ ಮುಖ್ಯಮಂತ್ರಿಗಳಿಗೆ ಏನೂ ತಪ್ಪು ತಿಳ್ಬೇಡಿ ಸರ್ ಮ್ಯಾಗಿನ ಪ್ರೆಷರ್ ಹೈ ಕಮಾಂಡ್ ಏನು ಸರ್ ಪ್ರೆಷರ್ ಬಾಳಿದೆ ನಮದ್ಯಾವುದು ತೆಗಿಲಕ್ಕೆ ಹೋಗಬೇಡ ಸರ್ ನಿಮ್ಮನ್ನ ಅಭಿನಂದಿಸ್ತೇವೆ ಸರ್ ಯಾಕಂದ್ರೆ ನೀವು ರಾಜೀನಾಮೆ ತಗೊಟ್ರೆ ತೀವ್ರವಾಗಿ ಅಭಿನಂದಿಸ್ತೀವಿ ಇದ್ಯಾಕೆ ಯಾಕೆ ಭಾಷಣ ಮಾಡೋದು ಗಿಲ್ ಯಾಕೆ ಬರ್ಬೇಕು ಅಲ್ಲಿ ರೋಡ್ ಗೌಡ್ರು ಬಹಳಷ್ಟು ಹಿರಿಯ ರಾಜಕಾರಣಿ